Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನನಗೆ ಗಮನಕ್ಕೆ ಬಂದ ಹಾಗೆ ವಿಮ್ಸ್ನಲ್ಲಿ ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು, ವಿಮ್ಸ್ ಡೈರೆಕ್ಟರ್ ಇರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ಏನು ಮೇಲೆ ಮೀಟಿಂಗ್ ಹಾಲ್ ಹೋಗ್ಲಿಕ್ಕೆ ಒಂದು ಫ್ಲೈಓವರ್ ಟೈಪು ಮಾಡಿದ್ರು. ಅದನ್ನು ಇವತ್ತು ಡೆಮೊಲೇಷನ್ ಮಾಡ್ತಾ ಇದ್ದಾರೆ ಅಂತ ನನ್ನ ಗಮನಕ್ಕೆ ಬಂದಿದೆ. ನಾನು ಹೇಳೋದಿಷ್ಟೇ, ಈಗ ವಾಸ್ತು ಯಾರಿಗೆ ವಾಸ್ತು? ಗಂಗಾಧರ ಗೌಡಗೆ ವಾಸ್ತ, ಜನರಿಗೆ ವಾಸ್ತ, ಪೇಷಂಟ್ಗಳಿಗೆ ವಾಸ್ತ? ಏನು ಈಗ ಇರ್ತಕ್ಕಂಥ ಬಡ್ಜೆಟ್ನಲ್ಲಿ ಏನು 5 ಗ್ಯಾರಂಟಿಗಳಿದ್ದು ಸಣ್ಣ ಒಂದು ಕುಣೆ ಮುಚ್ಚೆ ಕೂಡ ಈ ಸರ್ಕಾರದಲ್ಲಿ ಹಣ ಇಲ್ಲದ ಟೈಮ್ನಲ್ಲಿ ಇವರು ಡೆಮೊಲೇಷನ್ ಮಾಡಿ ಹಣ ನುಗ್ಗಲಿಕ್ಕೆ ಮತ್ತೆ ಡೆಮೊಲೇಷನ್ ಮಾಡಿ ಹೊಸ ಕಾಮಗಾರಿಯನ್ನು ಸೃಷ್ಟಿ ಮಾಡ್ಲಿಕ್ಕೆ ಈ ಕಾಮಗಾರಿಯನ್ನು ಡೆಮೊಲೇಷನ್ ಮಾಡ್ತಾ ಇದ್ದಾರೆ. ನಾನು ಹೇಳೋದಿಷ್ಟೇ, ಇಂಥ ಭ್ರಷ್ಟ ಅಧಿಕಾರಿಗಳು ಈ ಬಳ್ಳಾರಿಯಲ್ಲಿ ಇರೋದು ನಮ್ಮ ಕರ್ಮ ಅನಿಸ್ತದೆ. ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಕೂಡ ನಮ್ಮ ಗಂಗಾಧರ ಗೌಡ ಯಾರಿದ್ದಾರೆ ಅಂತ ಅಧಿಕಾರಿಗಳು Ballari ಬಿಟ್ಟು ಓಡಿಸ್ರೆ ಮಾತ್ರ ವಿಮ್ಸ್ ಚೆನ್ನಾಗಿರುತ್ತೆ.
ಜನರ ತೆರಿಗೆ ತೆರಿಗೆ ತೆರಿಗೆ.
ಇಲ್ಲಾಂದ್ರೆ ಆ ಜನರು ತೆರಿಗೆಯನ್ನು ವಸೂಲಿ ಮಾಡ್ಲಿಕ್ಕೆ ಈ ಕಾಮಗಾರಿ ಡೆಮೊಲೇಷನ್ ಮಾಡಿ. ಆ ಗಂಗಾಧರ ಗೌಡವ್ರಿಗೆ ನಾನು ಸೂಕ್ಷ್ಮವಾಗಿ ಒಂದು ಮಾತು ಹೇಳ್ತೀನಿ, ನಿಮ್ಮ ಆದಾಯಕ್ಕೆ ನಿಮ್ಮ ಕಮಿಷನಕ್ಕೆ ಜನರ ಮೇಲೆ ಬೀಳ್ತಕ್ಕಂಥ ಕೆಲಸ ಮಾಡಬಾರ್ದು. ಬಹಳಷ್ಟು ವರ್ಷದಿಂದ ನೋಡ್ತಾ ಇದ್ದೀನಿ, ವಿಮ್ಸ್ನಲ್ಲಿ ಈ ಹಿಂದೆ ಬಾಣಂತರ ಸಾವಿಗೆ ಅವರೇ ಕಾರಣ ಆಗಿದ್ರು. ಎದಕ್ಕೆ ಅಂತ ಅಧಿಕಾರಿಗಳು ಬಳ್ಳಾರಿಯಲ್ಲಿ ಸರ್ಕಾರ ಇಟ್ಕೊಳ್ಳೋದು ನನ್ಗಂತೂ ಅರ್ಥ ಆಗ್ತಾ ಇಲ್ಲ. ಅಂತ ಸರ್ಕಾರಗಳನ್ನು ಇಮಿಡಿಯೇಟ್ ಆಗಿ ಈ ಬಳ್ಳಾರಿಯಲ್ಲಿ ಇರಲೇಬಾರ್ದು. ಅವರು ಈಗ ಮಾಡ್ತಾ ಇರೋದು ಜನರು ಪೇಷಂಟ್ಗಳಿಗೆ ಒಳ್ಳೇದಾಗ್ಲಿಕ್ಕೆ ಕಿತ್ತಾ ಇದಾರ, ಇಲ್ಲಾಂದ್ರೆ ಅವ್ರು ಕಮಿಷನ್ಗೋಸ್ಕರ ಕಿತ್ತಾ ಇದಾರೆ ಅನ್ನೋದು ನನ್ಗಂತೂ ಅರ್ಥ ಆಗ್ತಾ ಇಲ್ಲ. ಸೊ ನಾನು ಹೇಳೋದಿಷ್ಟೇ, ಮುಂದಿನ ದಿನದಲ್ಲಿ ಈ ತರ ಮಾಡಿದ್ರೆ ನಾವು ಪಕ್ಷದ ವತಿಯಿಂದ ವಿಮ್ಸ್ನಲ್ಲೇ ಉಗ್ರ ಹೋರಾಟ ಮಾಡ್ಬೇಕಂತ ಹೇಳಿ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
Ballari Bims ಹಾಸ್ಪಿಟಲಲ್ಲಿ ಅದು ನೂತನವಾಗಿ ಕಟ್ಟಿರ್ತಕ್ಕಂಥ ಹಾಸ್ಪಿಟಲ್ ಆಗಿರುತ್ತೆ, ವೈದ್ಯಕೀಯ ಕಾಲೇಜು. ಅದರಲ್ಲಿ ಮೆಟ್ಟಲುಗಳನ್ನೆಲ್ಲ ಒಡೆಬಡ್ದು ಇನ್ನೇ ಏನೇನೋ ಏನೇನೋ ಮಾಡ್ಬೇಕಂತ ಹೇಳ್ತಾರೆ. ಈ ಮೆಟ್ಟಲುಗಳನ್ನು ಒಡೆಬಡೋದ್ರಿಂದ ಸರ್ಕಾರಕ್ಕೆ ಬಹಳಷ್ಟು ಹಾನಿ ಉಂಟಾಗ್ತದೆ. ಸರ್ಕಾರಕ್ಕೆ ಬೊಕ್ಕಸಕ್ಕೆ ಸರ್ಕಾರದ ಖಜಾನೆ ಇರ್ತಕ್ಕಂಥ ಹಣ ಸುಮ್ಮನೆ ಪೋಲಾಗ್ತತೆ. ಯಾಕಂದ್ರೆ ಇದನ್ನೆಲ್ಲ ಕೆಡವಕ ಮಾಡಕ್ಕೆಲ್ಲ ಪರ್ಮಿಷನ್ ಕೊಟ್ಟವ್ರು ಯಾರು? ಗಂಗಾಧರ ಗೌಡರಿಗೆ, ವಿಮ್ಸ್ ಡೈರೆಕ್ಟರಿಗೆ ನಾನು ನೇರವಾಗಿ ಅವ್ರಿಗೆ ಕೇಳೋದೇನಪ್ಪ ಅಂದ್ರೆ, ಸರ್ಕಾರದ ಹಣವನ್ನು ಈ ತರ ಪೋಲ್ ಮಾಡೋದು ಬೇಡ. ಆ ಕಡೆಯಿಂದ ಬಾಗಿಲು ತೆಗೆಯೋದು, ಈ ಕಡೆಯಿಂದ ಬಾಗಿಲು ತೆಗೆಯೋದು, ಇದೆಲ್ಲ ಮೆಟ್ಲು ಬಾಗಿಲು ಎಲ್ಲ ಚೆನ್ನಾಗಿದೆ. ಇದನ್ನ ಒಡೆಬಾರ್ದು, ಇದ್ರ ಮುಚ್ಚಿ ಆ ಕಡೆಯಿಂದ ತೆಗೆಯೋದು ಏನು ಅವಶ್ಯಕತೆ ಐತೆ? ಸರ್ಕಾರದ ದುಡ್ಡು ಈ ತರ ಪೋಲ್ ಆಗ್ತಂತ ಇದ್ರೆ ಇದು ಸಾರ್ವಜನಿಕರ ದುಡ್ಡು, ನಮ್ಮೆಲ್ಲರ ದುಡ್ಡು. ಈ ತರ ಅನಾವಶ್ಯಕವಾಗಿ ಇಂಥವೆಲ್ಲ ಪೋಲ್ ಮಾಡಬಾರ್ದು, ಹಣವನ್ನು ತಡೆಗಟ್ಟಬೇಕು. ಇದಕ್ಕೆ ಸಂಬಂಧಪಟ್ಟ ಇಲಾಖೆ ಯಾವುದಾದ್ರೂ ಕೂಡ ಇದ್ರ ಬಗ್ಗೆ ಸಮಗ್ರ ತನಿಖೆ ಮಾಡಿ ಸರ್ಕಾರದ ಹಣವನ್ನು ಪೋಲಾಗದಂತೆ ನೋಡ್ಕೋಬೇಕು. ಇದಕ್ಕೆ ಗಂಗಾಧರ ಗೌಡರಿಗೆ ಮತ್ತೊಮ್ಮೆ ನಾನು ಮನವಿ ಮಾಡಿಕೊಳ್ಳೋದಂತ ಅಂದ್ರೆ, ನಿಮಗೆ ಇಚ್ಛೆ ಬಂದಂಗ ಅಧಿಕಾರ ಅಲ್ಲಿ ನಡೆಸಬಾರ್ದು ಅಂತ ಹೇಳ್ತಾ ಇದೀನಿ. ಸಾರ್ವಜನಿಕರ ದುಡ್ಡು ಹಾಳು ಮಾಡಬಾರ್ದು. ಎಷ್ಟು ಬೇಕಾ ಅಷ್ಟನ್ನು ಇದು ಮಾಡಿ ಸರಿಪಡಿಸ್ಕೊಂಡು ಅದನ್ನ ಹೋಗಿ ಇದನ್ನ ಮೆಟ್ಟಲುಗಳನ್ನು ಮತ್ತು ಬಾಗಿಲುಗಳನ್ನು ಅದನ್ನ ಏನಿರುತ್ತೆ ಅಲ್ಲಿಗೆ ಸ್ಟಾಪ್ ಮಾಡಿ ಮುಂದಿನ ಕಾರ್ಯವನ್ನು ನೀವು ಮಾಡ್ಬೇಕಂತಂದೇಳಿ ನಾನು ಹೇಳ್ತಾ ಇದ್ದೀನಿ ಸರ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.